ಧಾರವಾಡದಿಂದ ತುಮಕೂರಿಗೆ 10ನೇ ದಿನದವರೆಗೂ ಪಾದಯಾತ್ರೆ ಮಾಡ್ಕೊಂಬಂದಿದ್ದೀವಿ. ಇವತ್ತು ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಆಲ್ಟ್ ಆಗಿ ಬೆಳಗ್ಗೆ ನಾವು 11ನೇ ದಿನದ ಪಾದಯಾತ್ರೆನ ಮಾಡ್ತೀವಿ. ಇದು ಕೇವಲ ಸರ್ಕಾರ ಯಾವುದೇ ರೀತಿ ಹುಡುಗರು ಏನೋ ಮಾಡ್ತಾರೆ, ಪಾದಯಾತ್ರೆ ಮಾಡ್ಕೊಂಬರ್ತಾರೆ ಅಂತ ಹೇಳಿದ್ರೆ ಅದು ಖಂಡಿತ ಸುಳ್ಳು. ಇದು ವಿದ್ಯಾರ್ಥಿಗಳ ಪರವಾಗಿ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ದೊಡ್ಡದ ಮಟ್ಟಿಗೆ KPSC ಮುತ್ತಿಗೆ ಹಾಕ್ತಿಲ್ಲ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಯಾಕಂದರೆ ಈಗಾಗಲೇ ಸದನದಲ್ಲಿ ಚರ್ಚೆ ಆಗಿದೆ, ಎಲ್ಲ ತಪ್ಪು ಅಂತೇಳಿ ಸಾಬೀತು ಆಗಿದೆ, ಅವರು ಒಪ್ಕೊಂಡಿದ್ದಾರೆ. ಆದರೆ ರೀ ಎಕ್ಸಾಮ್ ಮಾಡೋದಕ್ಕೆ ಮೀನಾಮೇಷ ಹೇಳಿಸ್ತಾ ಇದ್ದಾರೆ. ಇದು ಸಿದ್ಧಗಂಗಾ ಸ್ವಾಮೀಜಿ ಮಠದಲ್ಲಿ ಸ್ವಾಮೀಜಿಗಳು ಕೂಡ ನಮ್ಗೆ ಆಶೀರ್ವಾದ ಮಾಡಿ ನಿಮಗೆ ಜಯ ಸಿಕ್ಕೇ ಸಿಗುತ್ತೆ, ಮರುಪರೀಕ್ಷೆ ಮಾಡಿ ಅಂತೇಳಿ ಅವರು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಮಾನ್ಯ ಸರ್ಕಾರ ಈ ಒಂದು ವಿಷಯನ ಕಡೆಗಣಿಸ್ದಂಗೆ ಸೀರಿಯಸ್ ತಗೊಂಡು ಎಕ್ಸಾಮ್ ಮಾಡಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡೋದಂತೂ ಖಂಡಿತ ಸತ್ಯ. ಇದು ಸರ್ಕಾರಕ್ಕೆ ಬಿಸಿ ಮುಟ್ಸೋದು ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಸರ್.
ಯಾಕೆ ಎಡವಟ್ಟು ಪದೇ ಪದೇ KPSC?
ಯಾಕೆ ಎಡವಟ್ಟು ಮಾಡ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ಯಾಕಂದರೆ KPSC ಮಂಡಳಿ ಬೋರ್ಡನ್ನೇ ಒಂದು ಅಧ್ವಾನ. ಇದು ಸುಮಾರು ವರ್ಷದಿಂದ ನಡ್ಕೊಂಬರ್ತಾ ಇರೋದು. ಯಾರನ್ನ ಕೇಳಿ KPSC ಅಂದರೆ ಕೋಟಿ ದುಡ್ಡು ಬೇಕು, 50 ಲಕ್ಷ ದುಡ್ಡು ಬೇಕು, 20 ಲಕ್ಷ ದುಡ್ಡು ಬೇಕು ಅಂತ ಇದ್ದಾರೆ. ಅವ್ರನ್ನ ನಮಗೆ ಅವರು ದುಡ್ಡು ಕೊಟ್ಟು ಏನಾದ್ರು ಆ ಜಾಬಿಗೆ ಬಂದಿದ್ದಾರಾ ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ದುಡ್ಡು ಕೊಟ್ಟು ಜಾಬಿಗೆ ಬಂದರೆ ದುಡ್ಡು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ದಯವಿಟ್ಟು ಇಡೀ KPSC ಮಂಡಳಿ ಇರೋನ್ನೆಲ್ಲ ತೆಗೆದ್ಬಿಟ್ಟು ಹೊಸ್ದಾಗಿ ಕಡಿಮೆ ಸಂಖ್ಯೆಯಲ್ಲಿ ಮಾಡ್ಕೊಂಡು ಅದೆಲ್ಲ ಅವಕಾಶ ಇದೆ, ಸರಿಯಾಗಿ ಪಾರದರ್ಶಕವಾಗಿ ಎಕ್ಸಾಮ್ಗಳು ಮಾಡಿ ನ್ಯಾಯ ಎಲ್ಲರಿಗೂ ಪ್ರತಿಯೊಬ್ಬರು ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಲವ ಅಂತೇಳಿ ತುಮಕೂರು ಜಿಲ್ಲಾ AKSSA ಅಧ್ಯಕ್ಷ ಸರ್.